ಬೇಗೂರಿನ ಶಿವ ಸನ್ನಿಧಿಯಲ್ಲಿ ನಾವಿದ್ದೇವೆ ಬಂಧುಗಳೇ. ಸಮಯ ಸಂದರ್ಭ ಯಾರ್ಯಾರು ಎಲ್ಲೆಲ್ಲಿರ್ಬೇಕು ಅಲ್ಲಲ್ಲೇ ಇರಬೇಕೀಗ. ಏನೋ ನಮ್ಮ ಮನೆ ಬರ ಚೆನ್ನಾಗಿತ್ತು, ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದೇ ಸಮಯದಲ್ಲಿ ಎಷ್ಟು ಜನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗವ್ರೆ, ಎಷ್ಟು ಜನ ಲ್ಯಾಬ್ ರಿಪೋರ್ಟ್ ಕಾಯ್ತಾವ್ರೆ, ಎಷ್ಟು ಜನ ಸಾಲಗಾರಿಂದ ತಪ್ಪಿಸ್ಕೊಳ್ಳಿಕ್ಕೆ ಮನೆ ಬಾಗಿಲು ಹೊಚ್ಕೊಂಡ್ ಮಲಗವ್ರೆ, ಎಷ್ಟು ಜನ ಬಾರ್ ಮುಂಚೆ ಮಲಗ್ಬಿಟ್ಟವ್ರು ಪುಣ್ಯಾತ್ಮರು. ಅವರೆಲ್ಲರ ನಡುವೆ ನಾವಿಲ್ಲಿದ್ದೀವಿ ಅಂದ್ರೆ ಯಾವುದೋ ಪೂರ್ವ ಜನ್ಮದ ಪುಣ್ಯ. ಪಂಚಲಿಂಗಗಳ ಸಮೇತವಾದ ಪಾರ್ವತಿ ನಾಗೇಶ್ವರ ಸನ್ನಿಧಿ ನಮ್ಮ ಬೆಂಗಳೂರಿನ ಬೇಗೂರು ಸಾಕ್ಷಾತ್ ಕೈಲಾಸದಂತೆ ಗೋಚರ ಆಗ್ತಾ ಇದೆ ಇವತ್ತು. ಎಲ್ಲೆಲ್ಲೂ ಕೂಡ ದೀಪದ ಬೆಳಕು, ಕಾರ್ತಿಕ ದೀಪೋತ್ಸವ, ವಿಶೇಷವಾದ ಪೂಜಾ ಕಾರ್ಯಕ್ರಮ, ಪ್ರತಿ ಸೋಮವಾರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ ನಿರಂತರವಾಗಿ ನಡೀತಾ ಇದೆ. ನೋಡಿ, ಸೇವೆ ನಡೀತಾ ಇರ್ಬೇಕ್ರಿ. ಫಲ ಒಂದೇ ಸಲ ದಕ್ಕತ್ತೆ. ಸೇವೆ ಒಂದೇ ಸಲ ಮಾಡಿ ಫಲ ದಿವಸ ಸಿಗೋದಿಲ್ಲ. ನಿರಂತರ ಸೇವೆ. ಈ ದೇಶದ ಬೆನ್ನೆಲುಬು ರೈತನನ್ನ ರಾಷ್ಟ್ರಕವಿ ಕುವೆಂಪು ಅವರು ಯೋಗಿಗೆ ಹೋಲಿಕೆ ಮಾಡಿದ್ರು. ಯಾಕೆ ಗೊತ್ತಾ? ಬೇಸಾಯ ಸುಮ್ಮನೆ ಆಗೋದಿಲ್ಲ. ಹೊಲ ಬಿತ್ತನೆ ಮಾಡಿ ಬಂದ್ಬಿಟ್ರೆ ಬೆಳೆ ಸಿಗೋದಿಲ್ಲ. ಪ್ರತಿನಿತ್ಯ ಕೆಲಸ ಇರುತ್ತೆ ಅಲ್ಲಿ. ಒಣಗದಂತೆ ನೋಡ್ಕೊಳ್ಬೇಕು, ಪ್ರಾಣಿಗಳಿಗೆ ಬಲಿಯಾಗದಂತೆ ಕಾಯಬೇಕು. ಪ್ರತಿನಿತ್ಯ ಕೂಡ ಆ ಬೇಸಾಯ ಮಾಡ್ತಾನೆ ರೈತ. ಫಲ ಸಿಗೋದೇ ಯಾವಾಗ? ಒಂದ್ ದಿವಸ. ಅದೇ ಅವನು ಮೈ ಮರ್ತ್ರ ಸಿಗೋದಿಲ್ಲ. ಹಂಗೆ ನಮ್ಮ ಕೆಲಸ. ದೇವಸ್ಥಾನಕ್ಕೆ ಹೋದ್ರು ಒಳ್ಳೇದೇನು ಆಗಲ್ಲ ಬಿಡ್ರಿ ಅಂತ ಸುಮ್ಮನಾದ್ರೆ ಆಗಲ್ಲ ಖಂಡಿತ. ನಿರಂತರ ಸೇವೆ ನಮ್ಮದು. ಕರ್ಮಣ್ಯೇ ವಾರ್ಧಿಕಾರಸ್ಥೆ ಮಾ ಫಲೇ ಸುಖದಾಚನ. ನಿನ್ನ ಕೆಲಸ ನೀ ಮಾಡು, ಫಲ ಆದಾಗ ಅದು ಬರುತ್ತೆ ಅಂತ ಭಗವಂತ ಕೃಷ್ಣ ಹೇಳ್ತಾನೆ. ಅದಕ್ಕೆ ನಾವು ವ್ರತ, ನೇಮ, ಜಾತ್ರೆ, ಹಬ್ಬ, ಉತ್ಸವ, ಮಾಸಾಚರಣೆಗಳು ಇವೆಲ್ಲವನ್ನು ಮಾಡ್ತೇವೆ ಬಂಧುಗಳೇ. ಹಾಗೆ ಇವತ್ತು ಎಷ್ಟೋ ಜನ ತಾಯಂದ್ರು ದೀಪ ಬೆಳಗ್ತಾ ಇದ್ದಾರೆ. ತಮ್ಮ ಮನಸ್ಸಿನ ಕೋರಿಕೆಯನ್ನ ಭಗವಂತ ನಾಗೇಶ್ವರ ಸ್ವಾಮಿಯ ಪಾದಾರದಿಂದ ಕಿಡ್ತಾ ಇದ್ದಾರೆ. ಆ ಪಾರ್ವತಾಂಬ, ಕರ್ಣೇಶ್ವರ, ನೋಡಿ, ಚೋಳೇಶ್ವರ, ನಗರೇಶ್ವರ, ಕಮಟೇಶ್ವರ, ಎಲ್ಲ ಶಿವನ ಪಂಚಲಿಂಗಗಳ ಸನ್ನಿಧಿ ಇದು. ಖಂಡಿತವಾಗಿ ಮತ್ತೆಂಥ ಮಾಸಕ್ಕೆ ಈ ಸನ್ನಿಧಾನಕ್ಕೆ ನೀವು ಬರುವಷ್ಟರಲ್ಲಿ ನಿಮ್ಮೆಲ್ಲರ ಕಷ್ಟ ಕಾರ್ಪಣ್ಯ ದೂರವಾಗಲಿ, ಎಲ್ಲರ ಮನೆಗಳಲ್ಲೂ ಕೂಡ ಸಂತೋಷ ಅನ್ನುವಂಥ ಬೆಳಕು ಮೂಡಲಿ, ನೆಮ್ಮದಿ ನೆಲೆಯಾಗಲಿ. ಸಾಕ್ಷಾತ್ ಭಗವಂತ ನಿಮ್ಮೊಟ್ಟಿಗೆ ಧೈರ್ಯವಾಗಿ ಸ್ಥೈರ್ಯವಾಗಿರ್ಬೇಕಲ್ಲ ದೇವರು. ನೀನು ನಮ್ಮ ಜೊತೆ ಇರಪ್ಪ ಅಂತ ಕೇಳ್ಬೇಕು.
ಎಲ್ಲ ಬಂದು ನಾವೇನೇನೇನೋ ಕೇಳ್ತೇವೆ, ಅದು ಕೊಡು ಇದು ಕೊಡು ಶಿವನೇ ಅಂತೆಲ್ಲ ಕೇಳ್ತೇವೆ. ಆದರೆ ನಿಜವಾದ ಜ್ಞಾನಿ ಏನು ಕೇಳ್ತಾನೆ ಗೊತ್ತಾ? ನೀನ್ ನನ್ನ ಜೊತೆಲಿ ಇರು ಅಂತ. ವರ ಎಲ್ಲ ಏನ್ ಬೇಡ, ನೀನ್ ನನ್ನ ಜೊತೆಲಿ ಇದ್ರೆ ಮುಗೀತಲ್ಲ. ಅರ್ಜುನ ಕೇಳೋದಂಗೆ ತಾನೆ. ದುರ್ಯೋಧನ ಅರ್ಜುನ ಇಬ್ರು ಹೋದ್ರು ಕೃಷ್ಣನ ಬಳಿಗೆ. ಆಗ ದುರ್ಯೋಧನ ಅಪೇಕ್ಷೆ ಪಟ್ಟದ್ದೇನು? ನಿನ್ ಸೈನ್ಯ ಬೇಕು ನನಗೆ, ನಿನ್ ಸೈನ್ಯ ಬೇಕು, ನೀನು ಸುಮ್ಮನೆ ಯುದ್ಧ ಮಾಡಲ್ಲ ಅಂದ್ಮೇಲೆ ನೀನ್ ಯಾಕೆ ನನಗೆ ಅಂದ. ಆದ್ರೆ ಅರ್ಜುನ ಏನಂದ? ನೀ ಯುದ್ಧ ಮಾಡು, ಯುದ್ಧ ಮಾಡದೇ ಇರು, ನೀನ್ ನನ್ನ ಜೊತೆಲಿ ಇರು ಅಂತ. ಗೆಲುವು ಸಿಕ್ಕದ್ದೇ ಯಾರಿಗೆ? ಭಗವಂತನ್ನೇ ಜೊತೆಲಿ ಇಟ್ಕೊಂಡವನಿಗೆ. ಹಾಗೆ ಬಂಧುಗಳೇ, ನಾವು ಸನ್ನಿಧಾನಕ್ಕೆ ಹೋದಾಗ ನಾವೇನು ಹರಕೆಲ್ಲ ಕಟ್ಟುದು, ದೇವ್ರಿಗೆಲ್ಲ ಇದೆಲ್ಲ ನಾನು ಕೇಳ್ಕೋಬೇಕಾಗಿತ್ತಲ್ಲಪ್ಪೋ ಅನ್ನೋದೇನು ಬೇಡ. ಯಾಕೆಂದ್ರೆ ನಾವೇನಕ್ಕೆ ಬಂದು ಅಂತ ಆ ವಸ್ತ್ರ ದಾಟ್ತಿದ್ದಾಗೆ ಭಗವಂತನಿಗೆ ಅರ್ಥ ಆಗುತ್ತೆ. ಕೋರಿಕೆ ನಮ್ಮದು, ಫಲಾಫಲಗಳು ದೈವ ನಿರ್ಣಯ. ಆ ಪರಮಾತ್ಮನನ್ನ ಭಕ್ತಿಯಿಂದ ಪ್ರಾರ್ಥಿಸೋಣ. ಕಾರ್ತಿಕ ದೀಪೋತ್ಸವ ಎಲ್ಲೆಲ್ಲೂ ಬೆಳಕು ಮೂಡಲಿ, ಎಲ್ಲರ ಮನದಲ್ಲೂ ಬೆಳಕಾಗಲಿ, ಸರ್ವರಲ್ಲೂ ಕೂಡ ಸದಾಚಾರ ಇರಲಿ. ಸದಾಚಾರ, ದುರಾಚಾರ ಇರಬಾರ್ದು, ಸದಾಚಾರ ಇರ್ಬೇಕ್ರಿ. ಯಾಕೆ ಗೊತ್ತಾ? ಇಲ್ಲಚ್ಚೋ ದೀಪಾನೂ ಒಂದೇ, ಹಸ್ತವ್ರಿಗಂತೂ ತನ್ನ ಕೊಡೋದು ಒಂದೇ, ಇಲ್ಲಿ ಮಾಡೋ ಸೇವೆನೂ ಒಂದೇ, ಅಲ್ಲಿ ಇನ್ನೊಬ್ರು ಮನ್ಸು ನೋಯಿಸ್ತೆ ಬಾಳೋದು ಒಂದೇ. ಅದು ಇದಕ್ಕೆಲ್ಲ ಸಮಾನ. ಆದ್ರೆ ಇಲ್ಲಿ ದೀಪ ಹಚ್ಚಿ ಅಲ್ಯಾರೋ ಮನ್ಸು ನೋಯಿಸಿ, ಇಲ್ಲಿ ಭಗವಂತಂಗೆ ಸೇವೆ ಮಾಡಿ ಎಲ್ಲಾರ್ದೋ ಸೈಟ್ ಕತ್ಕೊಂಡ್ರೆ ಅವಾಗ ಆಗೋದಿಲ್ಲ, ಬಹಳ ಕಷ್ಟ ಆಗ್ತದೆ ಅದೆಲ್ಲ. ಅದಕ್ಕೆ ಶಿವನ ಸನ್ನಿಧಿಯಲ್ಲಿ ದೃಢ ಸಂಕಲ್ಪ ಇರಲಿ, ಸರ್ವರಿಗೂ ಒಳ್ಳೆಯದಾಗಲಿ. ಎಲ್ರಿಗೂ ಭಗವಂತ ಮನೆ ಕಟ್ಟಬೇಕಂತ ಆಸೆಯನ್ನು ಬಂದವರು ಎಷ್ಟೋ ಜನ ಎಲ್ಲ ಮುನ್ಲೋಸ್ಟರ್ಸ್ ಮನೆ ಕಟ್ಟಲಿ. ಮಕ್ಕಳು ಬೇಡ್ತಾ ಇದ್ದಾರೆ, ಮಕ್ಕಳಾಗಲಿ. ಸ್ವಲ್ಪ ಲೇಟು, ಯಾವುದು ಹೆಣ್ಣು ಸಿಗೋದು ಅದು ಸ್ವಲ್ಪ ಲೇಟು, ಅದು 2-3 ವರ್ಷ ಆಗ್ಬೋದು. ಸ್ವಲ್ಪ ತಾಳ್ಮೆಯನ್ನು ಕೇಳ್ಕೊಳ್ರಪ್ಪ, ಏನಾಗಲ್ಲ. ಮದುವೆ ಒಂದು ಸ್ವಲ್ಪ ನಿಧಾನ, ನಾವೇನು ಹೊರ ಕೊಡೋಕ್ಕಾಗಲ್ಲ, ಅದೇನು ಸ್ವಲ್ಪ ನಿಧಾನಕ್ಕೆ ಆಗ್ತದೆ. ಎಲ್ಲ ಕೈ ಮುಗೀರಿ, ಒಳ್ಳೇದಾಗಲಿ. ಶಿವನನ್ನು ಬೇಡೋಣ. ದೀಪೋತ್ಸವದ ಈ ಸಂದರ್ಭದಲ್ಲಿ ಆ ಯಡಿಯೂರು ಸಿದ್ಧಲಿಂಗೇಶ್ವರನ ಒಂದು ಭಕ್ತಿಗೀತೆ ನಾಡ್ತಾ ಕಾರ್ಯಕ್ರಮ ಮುಂದುವರ್ಸೋಣ. ಲಿಂಗಯ್ಯ ಮಾತನಾಡೋ ತೋಂಟದ ಸಿದ್ಧಲಿಂಗಯ್ಯ ಮಾತನಾಡೋ ಸಿದ್ಧಲಿಂಗೇಶ್ವರ. ನೋಡಿ, ಗುರುವಾಗಿ ಅವತರಿಸಿ ಅರಿವ ಮೂಡಿಸಿ ಪಾವಾಡಗಳನ್ನು ತೋರಿ ಆ ಭಗವಂತ ಸಿದ್ಧಲಿಂಗೇಶ್ವರ ಇಂದಿಗೂ ಕೂಡ ಕಲ್ಪವೃಕ್ಷದಂತೆ ಗುರು ಸ್ವರೂಪಕರಾಗಿ ನಮ್ಮ ನಡುವೆ ಇದ್ದಾರೆ. ಆ ಗುರುಗಳ ಸ್ಮರಣೆ ಮಾಡೋಣ.
ಲಿಂಗಯ್ಯ ಮಾತನಾಡೋ, ತೋಟದ ಸಿದ್ಧಲಿಂಗಯ್ಯ ಮಾತನಾಡೋ.
ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು.
ಸಂಗಾನ ಶರಣರ ಅಂಗೈಯೊಳಗಿರುವಂತ, ಸಂಗಾನ ಶರಣರ ಅಂಗೈಯೊಳಗಿರುವಂತ ಲಿಂಗಯ್ಯ ಮಾತನಾಡೋ.
ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು.
ಹರನೇ ಮಾತನಾಡೋ, ಆ ಭವನೆಂಬ ಸುರನೇ ಮಾತನಾಡೋ.
ಹರನೇ ಮಾತನಾಡು, ಆ ಭವನೆಂಬ ಸುರನೇ ಮಾತನಾಡು.
ಸುರರ ದೈವರ್ಕಾಳ ಪರಿತಾದೊಳಗೇನಿ,
ಸುರರ ದೇವರ ಕಾಯ ಪರಿತಾದೊಳಗೆ ನೀನು
ಮರ್ಯಾತ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡೋ. ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು. ಅಕ್ಷಯ ಮಾತನಾಡೋ, ಆ ಭವನೆಂಬ ಕುಕ್ಷಿಯ ಮಾತನಾಡೋ.
ಅಕ್ಷಯ ಮಾತನಾಡು, ಆ ಭವನೆಂಬ ಕುಕ್ಷಿಯೇ ಮಾತನಾಡು.
ಕುಕ್ಷಿಯ ಒಳಗೆ ತ್ರೈಲೋಕ ವಾಸಲುವಂತ,
ಕುಕ್ಷಿಯ ಒಳಗೆ ತ್ರೈಲೋಕ ವಾಸಲುವಂತ ರಕ್ಷಿಪ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು. ಲಿಂಗಯ್ಯ ತೋಟದ ಸಿದ್ಧಲಿಂಗಯ್ಯ ಮಾತನಾಡು.
ಮಾತನಾಡೋ, ಜಂಗಮ ರೂಪಿನಿಂದ ಜಗವ ನೋಡ ಬಂದಂತ ತಂದೆ ನೀ ಮಾತನಾಡೋ.
ಜಂಗಮ ರೂಪಿನಿಂದ ಜಗವ ನೋಡ ಬಂದಂತ ತಂದೆ ನೀ ಮಾತನಾಡು. ಜಂಗುಳಿ ದೈವದೊಡೆಯ ತೋಟದ ಸಿದ್ಧಲಿಂಗಯ್ಯ ಮಾತನಾಡು. ಜಂಗುಳಿ ದೈವದೊಡೆಯ ತೋಟದ ಸಿದ್ಧಲಿಂಗಯ್ಯ ಮಾತನಾಡು. ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು. ಸಂಗಾನ ಶರಣರ ಅಂಗೈಯೊಳಗಿರುವಂತ, ಸಂಗಾನ ಶರಣರ ಅಂಗೈಯೊಳಗಿರುವಂತ ಲಿಂಗಯ್ಯ ಮಾತನಾಡು. ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು. ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು. ಲಿಂಗಯ್ಯ ಮಾತನಾಡು, ತೋಟದ ಸಿದ್ಧಲಿಂಗಯ್ಯ ಮಾತನಾಡು.
ಲಿಂಗಯ್ಯ ಮಾತನಾಡೋ,
ತೋಟದ ಸಿದ್ಧಲಿಂಗಯ್ಯ ಮಾತನಾಡು, ತೋಟದ
ತೋಟದ ಸಿದ್ಧಲಿಂಗಯ್ಯ ಮಾತನಾಡೋ. ಜಯ ನಮ ಪಾರ್ವತಿ ಪತಯೇ ಹರ ಹರ ಮಹಾದೇವ ಶಂಭೋ.
ಮೂರು ಕಣ್ಣನ ಸುತ ಮುದಿದಿಟ್ಟ ಚಂದ್ರನ ಹಿರತ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿನ್ನೊಳಗೆ ಗಣಾಮ್ಮ. ಪುಟ್ಟದಂಗಿಯ ಬಿಗಿದುಟ್ಟ ಚಲನದಿ ದಿಟ್ಟತನಿವನಾದಮ್ಮ. ಪುಟ್ಟದಂಗಿಯ ಬಿಗಿದುಟ್ಟ ಚಲನದಿ ದಿಟ್ಟತನಿವನಾದಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನೇ, ಪಟ್ಟದ ರಾಣಿ ಪಾರ್ವತಿಯ ಕುಮಾರನೇ, ಹೊಟ್ಟೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿನ್ನೊಳಗೆ ಗಣಾದಮ್ಮ.
ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲದಲ್ಲ ಭಾಷಿಗ ನಿವನಾದಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲದಲ್ಲ ಭಾಷಿಗ ನಿವನಾದಮ್ಮ. ಲೇಸಾಗಿ ಜನರ ಸಲಹುವಾಗಿ ನೆಲೆಯ ಕೇಶವದಾಸ ಕಣೋ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿನ್ನೊಳಗೆ ಗದಾದಮ್ಮ. ನಮ್ಮ ಗೊಲ್ಲನ ವೈರಿಸುತ್ತ ಕಾಣಮ್ಮ ನಮ್ಮಮ್ಮ ನಿನ್ನೊಳಗೆ ಗದಾದಮ್ಮ. ಜೇನುಮಲೆಯ ಹೊತ್ತುಕೊಂಡವರೇ. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಆಸಿಕೊಂಡವರೇ ಮಾದೇವ, ಜೇನುಮಲೆಯ ಹೊತ್ತುಕೊಂಡವರೇ. ಆನೆ ಮಲೆಯ ಆಸಿಕೊಂಡವರೇ ಮಾದೇವ, ಜೇನುಮಲೆಯ ಹೊತ್ತು. ಕೊರಳಲ್ಲಿನಾಗ ಸರ್ಪವ ಇಳಿದು ಸುಟ್ಟಿಕೊಂಡವರೇ, ಹದಿನಾರಂಕಣ ಗುಡಿಯ ಒಳಗೆ ನಗುತ್ತಾ ಕುಳಿತವರೇ. ಮುತ್ತಿನ ಜೋಳಿಗೆ ಮುಂಕೈಯಲ್ಲಿ ಧರಿಸಿಕೊಂಡವರೇ, ಹೆಪ್ಪುಲಿಯೇರಿ ಹೆಜ್ಜೆನು ಮಲೆಗೆ ಒಬ್ಬರೇ ಹೊರಟವರೇ. ಸತ್ಯವಂತರ ಸತ್ಯವ ನೋಡುತ್ತ ಸಾಲೂರು ಮಠದಲ್ಲಿ ಕುಳಿತವರೇ. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಆಸಿಕೊಂಡವರೇ ಮಾದೇವ. ಉತ್ತರಾಜಮ್ಮನ ಮಡಿಲಲ್ಲಿ ಸ್ವಾಮಿ ಮಾದೇವನಾದವರೇ, ಕಲ್ಯಾಣ ಪಟ್ಟಣದ ಬಸವಣ್ಣರಿಗೆ ಗುರುಗಳಾದವರೇ.
ಸುತ್ತೂರು ಮಠದಿ ರಾಗಿಯ ಬೀಸಿ ಶಾಪವ ಕೊಟ್ಟವರೇ, ಕುಂತೂರು ಬೆಟ್ಟದ ಪ್ರಭುಲಿಂಗ ಸ್ವಾಮಿಗೆ ಶಿಷ್ಯರೇ. ಕೊಳ್ಳೆಗಾಲದ ಮರಡಿ ಗುಡ್ಡೇಲಿ ಮಂಡಿಯೂರಿ ಕುಳಿತವರೇ. ಆನೆ ಮಲೆಯ ಸ್ವಾಮಿ, ಆನೆ ಮಲೆಯ ಆಸಿಕೊಂಡವರೇ, ಮಾದೇವ ಜೇನು ಮಲೆಯ ಒದ್ದುಕೊಂಡವರೇ. ದೇವರಾಗಿ ಮನದೊಳು ತುಂಬವರೇ. ದೇವನೂರ ಪುರವಾಸ ಶ್ರೀ ಗುರುಮಲೇಶ, ದೀನರನು ಪೊರೆಯೋ ಹೇ ಮಹೇಶ. ಆ ದೀನರನು ಪೊರೆಯೋ ಹೇ ಮಹೇಶ. ದೇವನೂರ ಪುರವಾಸ ಶ್ರೀ ಗುರುಮಲೇಶ, ದೀನರನು ಪೊರೆಯೋ ಹೇ ಮಹೇಶ. ಆ ದೀನರನು ಪೊರೆಯೋ ಹೇ ಮಹೇಶ. ದೇವದೇವ ನಿಮ್ಮಯ ಧ್ಯಾನ ಭಜಿಪಲೆ ಮಗೆ ಅಮೃತಪಾನ. ದೇವದೇವ ನಿಮ್ಮಯ ಧ್ಯಾನ ಭಜಿಪಲೆ ಮಗೆ ಅಮೃತಪಾನ. ಸುಜನಾದಿ ವಂದನೆ ನೀನು, ಸುಗುಣಮಯ ದೇವನು ನೀನು. ಆ ಗುರುವೇ.
ಸುಜನಾದಿ ವಂದ್ಯನು ನೀನು, ಸುಗುಣಮಯ ದೇವನು ನೀನು, ಶಿಷ್ಟ ರಕ್ಷಕ ಗುರುವು ನೀನು, ಮೋಕ್ಷ ಕೊಡುವ ದೇವನು ನೀನು. ಶಿಷ್ಟ ರಕ್ಷಕ ಗುರುವು ನೀನು, ಮೋಕ್ಷ ಕೊಡುವ ದೇವನು ನೀನು. ದೇವನೂರ ಪುರವಾಸ ಶ್ರೀ ಗುರುಮಲ್ಲೇಶ, ದೀನರನು ಪೊರೆಯೋ ಹೇ ಮಹೇಶ ಪ್ರಭೋ, ದೀನರನು ಪೊರೆಯೋ ಹೇ ಮಹೇಶ. ಬೇಡಿದಂತ ವರವ ಕೊಡುವ ನಡೆದಾಡಿದ ದೇವರು ನೀವು. ಬೇಡಿದಂತ ವರವ ಕೊಡುವ ನಡೆದಾಡಿದ ದೇವರು ನೀವು. ನಂಬಿದರೆ ನಿಮ್ಮಯ ಚರಣ, ಬೇಡುವೆ ನಿನ್ನೊಲುಮೆಯ ಕರುಣ. ಗುರುವೇ. ನಿನ್ನಯ ಸ್ಮರಣ ಶರಣ ವರದ ಕರುಣಾಭರಣ, ದೇವನೂರ ಪುರವಾಸ ಶ್ರೀ ಗುರುಮಲ್ಲೇಶ, ದೀನರನು ಪೊರೆಯೋ ಹೇ ಮಹೇಶ ಪ್ರಭೋ, ದೀನರನು ಪೊರೆಯೋ ಹೇ ಮಹೇಶ. ನೀನು ತಾಯಿಯು ನೀನು, ನಮ್ಮ ಪೊರೆವ ಬಂಧುವು ನೀನು. ಸುಮ್ಮಾನದಿ ಬಾರಯ್ಯ, ಸುಖ ನಮಗೆ ನೀಡಯ್ಯ. ಗುರುವೇ. ಸುಮ್ಮಾನದಿ ಬಾರಯ್ಯ, ಸುಖ ನಮಗೆ ನೀಡಯ್ಯ. ತಂದೆ ಗುರು ಮಲ್ಲೇಶ ನಿನ್ನ ಚಂದದಿಂದ ಪಾಡುವೆವಯ್ಯ. ತಂದೆ ಗುರು ಮಲ್ಲೇಶ ನಿನ್ನ ಚಂದದಿಂದ ಪಾಡುವೆವಯ್ಯ. ದೇವನೂರ ಪುರವಾಸ ಶ್ರೀ ಗುರು ಮಲ್ಲೇಶ ಗುರುವೇ.
ಗುರುಮಲ್ಲೇಶ್ವರ ಪ್ರಭೋ. ಕೀರ್ತನಾರಂಭ ಕಾಲದಲ್ಲಿ ಭಗವಂತನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥ ನಮ್ಮ ತುಮನೇರಳೆ ಗ್ರಾಮದ ಎಲ್ಲ ಸದ್ಭಕ್ತ ಮಹಾಶಯರು, ಗ್ರಾಮಸ್ಥರು, ಮುಖಂಡರುಗಳ, ಯಜಮಾನರುಗಳು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು, ಬಂಧು ಬಳಗದವರೆಲ್ಲರಿಗೂ ಕೂಡ ನಾದ ಸಂಗಮ ವಾದ್ಯವೃಂದದವರ ಶ್ರೀ ಗುರು ಗೌರಿ ವಿಲಾಸ ಗೃಹ ಪ್ರವೇಶದ ಅಂಗವಾಗಿ ಇವತ್ತು ಗೋಪೂಜೆ, ಜಗದ್ಗುರುಗಳ ಪಾದಪೂಜೆ ಮತ್ತು ಹರಗುರು ಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಎಲ್ಲಾ ಪೂಜೆ ಭಜನಾ ಕಾರ್ಯಕ್ರಮಗಳೆಲ್ಲವೂ ಕೂಡ ವೈಭೋಗವಾಗಿ ನಡೆದು ಇವತ್ತಿನ ಈ ಪುಣ್ಯ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾದ ಯಾವ ತೆಂಕಳ್ಳಿ ಕ್ಷೇತ್ರಾಧಿಪತಿಗಳಾದ ಪರಮಪೂಜ್ಯ ಟಿ.ಎನ್. ನಂಜುಂಡ ಸ್ವಾಮಿಗಳವರ ಘನ ಅಧ್ಯಕ್ಷತೆಯಲ್ಲಿ 10ನೇ ವರ್ಷದ ಕಾರ್ತೀಕ ಮಾಸದ ಶನೇಶ್ವರ ಸ್ವಾಮಿ ಪೂಜಾ ಮಹೋತ್ಸವ ಮತ್ತು ಗೃಹ ಪ್ರವೇಶದ ಈ ಪವಿತ್ರವಾದ ಪುಣ್ಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಇವತ್ತು ಒಳ್ಳೆಯ ನಾಮ ಪ್ರಸಾದ ವಿನಿಯೋಗವೆಲ್ಲವೂ ಕೂಡ ನಡೆದ ಇವತ್ತಿನ ಶುಭರಾತ್ರಿಯಲ್ಲಿ ಜಗದ್ಗುರುಗಳ ಪಾದಮೆಟ್ಟಿದಂತ ಈ ಪವಿತ್ರವಾದ ನೆಲೆ ಕೈಲಾಸವಾಗಿ ಇವತ್ತು ಶನೇಶ್ವರ ಪಾದಮೆಟ್ಟಿದಂತ ಈ ಮನತನ ಇವತ್ತು ಆನಂದ ನೆಮ್ಮದಿಯಿಂದ ಅನೇಕ ವರ್ಷಗಳಿಂದ ಪರಮಾತ್ಮನ ಈ ಪುಣ್ಯ ಕಾರ್ಯಕ್ರಮವನ್ನು ಸುಮಾರು 10 ವರ್ಷಗಳಿಂದ ಆಚರಣೆ ಮಾಡಿಕೊಂಡು ಬರ್ತಾ ಇರುವ ಕಾರ್ತೀಕ ಮಾಸದ ಪೂಜಾ ಮಹೋತ್ಸವ ಮತ್ತು ಈ ಗೃಹ ಪ್ರವೇಶದ ಈ ಪುಣ್ಯ ಕಾರ್ಯಕ್ರಮ ಇವತ್ತು ಭಕ್ತಿಯಿಂದ ಈ ಕುಟುಂಬ ವರ್ಗದವರು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ನೀವೆಲ್ಲರೂ ಕೂಡ ಭಕ್ತಿಯಿಂದ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಮತಿ ಗೌರಮಣಿ ಮತ್ತು ಶ್ರೀ ಗುರುಸ್ವಾಮಿ ಅವರು, ಶ್ರೀಮತಿ ಶುಭಮಂಗಳ ಮತ್ತು ಕೊಡುವಂತಹ ಈ ಕಲಿಯುಗಕ್ಕೆ ಅಧಿಪತಿಯಾಗಿದ್ದಾನೆ. ನಾವೆಲ್ಲರೂ ಕೂಡ ಭಕ್ತಿಯಿಂದ ಅವನ ಪುಣ್ಯ ಪೂಜೆಯನ್ನ, ಅವನ ಕಥಾಶ್ರವಣವನ್ನೇ ಶ್ರಾವಣ ಮಾಸದ ಪವಿತ್ರವಾದ ಹುಣ್ಣಿಮೆಯ ಇಂದಿನ ದಿವಸದಲ್ಲಿ ನಾವೆಲ್ಲರೂ ಕೂಡ ಕೇಳಿದಾಗ ಮಹಾಪುಣ್ಯ. ಇಂಥ ಪುಣ್ಯಮಯವಾದಂಥ ಈ ಪವಿತ್ರವಾದ ದಿವಸದಲ್ಲಿ ನಮ್ಮ ತೆಂಕಳ್ಳಿ ಕ್ಷೇತ್ರಾಧಿಪತಿಗಳನ್ನು ಬರಮಾಡಿಕೊಂಡು 9 ವರ್ಷಗಳ ಕಾಲ ಸತತವಾಗಿ ಹಳೆಯ ಮನೆಯಲ್ಲಿ ಪೂಜಾ ಮತ್ತು ವಿಶೇಷವಾದಂತ ಯಾವ ಸೇವೆಯನ್ನು ಮಾಡಿ 10ನೇ ವರ್ಷಕ್ಕೆ ಸರಿಯಾಗಿ ಹೊಸದಾದ ಮನೆಯಲ್ಲಿ ಯಾವ ಶ್ರೀ ಗುರುಗೌರಿ ವಿಲಾಸ ಎಂಬತಕ್ಕಂಥ ನಾಮಕರಣವನ್ನು ಮಾಡಿ ಜಗದ್ಗುರುಗಳ ಪಾದಪೂಜೆಯನ್ನು ಮಾಡಿ ನೂರಾರು ಮಠಾಧೀಶ್ವರೆಲ್ಲರ ಒಂದು ಆಶೀರ್ವಾದದ ಬಲ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವೇ ಹಾದಿ, ಗುರುವೇ ಅನಾದಿ. ಗು ಎಂದರೆ ಪಾಪವನ್ನ, ರು ಎಂದರೆ ನಾಶ ಮಾಡ್ತಕ್ಕಂಥ ಅವನು. ಆ ಗುರುವಿನ ಪವಿತ್ರವಾದಂಥ ಪೂಜೆಯಿಂದ ಅವನ ದರ್ಶನದಿಂದ ನಮ್ಮ ಪಾಪಗಳೆಲ್ಲವೂ ಕೂಡ ಪರಿಹಾರವಾಗುತ್ತೆ ಅನ್ನೋದಕ್ಕೆ ಇವತ್ತು ಬೆಳಗ್ಗೆಯಿಂದ ಬರೋ ಗುರುಗಳ ದರ್ಶನವೇ ಆಗಿದೆ. ಇವತ್ತು ರಾತ್ರಿನೂ ಕೂಡ ಪರಮ ಪೂಜ್ಯ ಟಿ.ಎನ್. ನಂಜುಂಡಸ್ವಾಮಿ ಅವರು ತೆಂಕಳ್ಳಿ ಕ್ಷೇತ್ರದಿಂದ ಪರಮಾತ್ಮನ ಸಮೇತವಾಗಿ ಇಲ್ಲಿ ಬಂದು ಭಕ್ತಿಯಿಂದ ಪೂಜೆ ಸಲ್ಲಿಸುವಂತ ಒಂದು ಪುಣ್ಯ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಮಗೆ ನಿಮಗೆಲ್ಲರಿಗೂ ಕೂಡ ಶುಭ ಫಲಗಳನ್ನ ಪರಮಾತ್ಮ ಕೊಟ್ಟು ಕಾಪಾಡ್ಲಿ ಅಂತ ಇವತ್ತಿನ ಪುಣ್ಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಬರೋಣ. ಸರ್ವರಿಗೂ ಶುಭದಾಯಕವಾಗಿ ಜಗದೋದ್ಧಾರಕನಾಗಿರ್ತಕ್ಕಂಥ ಶನೇಶ್ವರ ಇಷ್ಟಾರ್ಥ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಇವತ್ತವನ ಸ್ಮರಣೆಯನ್ನ ಮತ್ತು ಈ ಗ್ರಾಮದ ದೇವನಾಗಿರ್ತಕ್ಕಂಥ ನಾಗಲಿಂಗೇಶ್ವರ ಸ್ವಾಮಿ, ತುಮನೇರಳೆ ನಾಗಲಿಂಗೇಶ್ವರ ಅಂದ್ರೆ ಸುಮಾರು ಲಕ್ಷಾಂತರ ಮನದೇವನ ಒಕ್ಕಲಿರ್ತಕ್ಕಂಥ ಯಾವ ಚೌಕಮ್ಮ ತಾಯಿ, ಮನೆಯಮ್ಮ ತಾಯಿ, ನಾಗಲಿಂಗೇಶ್ವರ ಇಷ್ಟಾರ್ಥ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಅವರ ಸ್ಮರಣೆಯನ್ನು ಮಾಡ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬರೋಣ. ಎಲ್ಲರಿಗೂ ಶುಭದಾಯಕವಾಗಲಿ.